ಓಂ ಶಾಂತಿ. ಎಲ್ರಿಗೂ ನಮಸ್ಕಾರ. ನಮ್ಮ ಬದುಕಿನಲ್ಲಿ ಯಶಸ್ಸಿನ ಸೂತ್ರಗಳಲ್ಲಿ ಮೌಲ್ಯಗಳು ಬಹಳ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಆ ಮೌಲ್ಯಗಳಲ್ಲಿ ಕೆಲವು ಮೌಲ್ಯಗಳು ಈಗ ರೆಸ್ಪೆಕ್ಟ್ your self ಅಂತೇಳಿ ಕರಿತೀವಿ, ಅಕ್ಸೆಪ್ಟ್ your self ಅಂತೇಳಿ ಕರಿತೀವಿ, ಟ್ರಸ್ಟ್ your self ಅಂತೇಳಿ ಕರಿತೀವಿ, ಮೋಟಿವೇಟ್ your self ಅಂತೇಳಿ ಕರಿತೀವಿ, ಹಾಗೆಯೇ ಸಕ್ಸಸ್ your self ಅಂತೇಳಿ ಕರಿತೀವಿ. ಸೊ ಈ ಕೆಲವು ಮೌಲ್ಯಗಳು ನಮ್ಮ ಜೀವನದಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸ್ತದೆ. ಅಕ್ಸೆಪ್ಟ್ your self ಅಂತ ಅಂದರೆ, ಅಕ್ಸೆಪ್ಟ್ your self ಅಂದರೆ ನೀನು ಹೇಗಿದೆಯೋ ಹಾಗೆ ನಿನ್ನನ್ನು ನೀನು ಒಪ್ಪಿಕೊಳ್ಳಬೇಕು ಅಂತ. ನೀನು ಹೇಗಿದೆಯೋ ಹಾಗೆ. ಕೆಲವು ಸರಿ ಏನಾಗ್ತೀವಿ ನಾವು ಒಂದು ಕುಟುಂಬದಲ್ಲಿ ನಾವು ಜನ್ಮವನ್ನು ಪಡೆದಿರ್ತೀವಿ, ಒಂದು ಜಾತಿಯಲ್ಲಿ ನಾವು ಒಂದು ಧರ್ಮದಲ್ಲಿ ಜನ್ಮವನ್ನು ಪಡೆದಿರ್ತೀವಿ, ಹಾಗೆಯೇ ಒಂದು ಗ್ರಾಮದಲ್ಲಿ ಜನ್ಮವನ್ನು ಪಡೆದಿರ್ತೀವಿ. ಹಾಗಾಗಿ ಇವುಗಳನ್ನು ನಾವು ಒಪ್ಕೊಳ್ಬೇಕು. ಈ ಊರು ಸರಿಯಿಲ್ಲ, ತಂದೆ ತಾಯಿ ಸರಿಯಿಲ್ಲ, ಅಥವಾ ಕುಟುಂಬ ಸರಿಯಿಲ್ಲ, ಅಥವಾ ನಾನು ಹುಟ್ಟಿದ ಜಾತಿ ಸರಿಯಿಲ್ಲ, ಅಥವಾ ಧರ್ಮ ಸರಿಯಿಲ್ಲ, ದೇಶ ಸರಿಯಿಲ್ಲ. ಸೊ ಇವುಗಳಿಂದ ಈ ತಪ್ಪು ಕಲ್ಪನೆಗಳು ಅಂದರೆ ಇಲ್ಯೂಷನ್ಸ್ ಅಂತೇಳಿ ನಾವು ಕರಿತೀವಿ. ಈ ತಪ್ಪು ಕಲ್ಪನೆಗಳಿಂದ ನಾವು ಹೊರಗಡೆ ಬರಬೇಕಾಗ್ತದೆ. So we have to accept the everything environment and our birth, village, father, mother, family and everything. ನಾವು ಇವೆಲ್ಲವನ್ನು we have to accept our self ಅಂತೇಳಿ ಕರಿತೇವೆ. ನಾವು ಒಪ್ಪಿಕೊಳ್ಬೇಕು. ಆ ಒಪ್ಪಿಕೊಂಡಾಗ ಎಲ್ಲೋ ಒಂದು ಕಡೆಯಲ್ಲಿ ಆ ಒಂದು ಸನ್ನಿವೇಶ ಘಟನೆಗಳ ಮೇಲೆ ನಮಗೆ ಪ್ರೀತಿ ವಿಶ್ವಾಸಗಳನ್ನು ನಾವು ರೂಪಿಸ್ಕೊಳ್ಬೇಕು. We should have a good communication with all these things. ಇವೆಲ್ಲದರ ನಡುವೆ ನಾವು ಒಳ್ಳೆಯ ರೀತಿಯಾಗಿರ್ತಕ್ಕಂತಹ ಸಕಾರಾತ್ಮಕವಾಗಿರ್ತಕ್ಕಂಥ ಭಾವನೆಯನ್ನು ಹೊಂದಿರಬೇಕು. ನಾವು we cannot change. ನಾವು ಹುಟ್ಟಿರ್ತಕ್ಕಂಥದ್ದನ್ನು ಅಥವಾ ನಮ್ಮ ತಂದೆ ತಾಯಿಗಳನ್ನು, ಕುಟುಂಬವನ್ನು, ಪ್ರದೇಶವನ್ನು ಇವ್ಯಾವುದನ್ನು ನಾವು ಬದಲಾವಣೆ ಮಾಡಲಿಕ್ಕೆ ಬರೋದಿಲ್ಲ. ನಾವು ಒಂದು ಸರಿ ಒಂದು ಜನ್ಮವನ್ನು ಪಡೆದಿದ್ದೀವಿ ಅಂದರೆ ಆ ಶರೀರವನ್ನು ಬಿಡುವವರೆಗೆ ನಮ್ಮ ಜೊತೆಯಲ್ಲೇ ಇವೆಲ್ಲವೂ ಇರ್ತವೆ. ಹಾಗಾಗಿ ಇವೆಲ್ಲದರ ಬಗ್ಗೆ ನಮಗೆ ಸಕಾರಾತ್ಮಕವಾಗಿರ್ತಕ್ಕಂಥ ಧೋರಣೆ ಇರೋದ್ರಿಂದ ಇದ್ದಾಗ ನಮಗೆ ಆತ್ಮವಿಶ್ವಾಸವನ್ನು ರೂಢಿಸ್ತದೆ ಅಂತ. ಆತ್ಮವಿಶ್ವಾಸ ಅಂತ ಹೇಳಿದರೆ ನಮಗೊಂದು ಸ್ವಾಭಿಮಾನವನ್ನು ಕಲ್ಪಿಸಿಕೊಡ್ತದೆ. ಆಗ ನಮ್ಮ ಜೀವನದಲ್ಲಿ ಯಾವುದೇ ಕಾರ್ಯ ಅಥವಾ ಕ್ರಿಯಾಶೀಲತೆಯನ್ನು ಅಥವಾ ನಮ್ಮ ಯಶಸ್ಸನ್ನು ರೂಢಿಸ್ಕೊಳ್ಳಿಕ್ಕೆ ಇವೆಲ್ಲವೂ ಪೂರಕವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡ್ತದೆ ಅಂಥೇಳಿ ನಾನಾದರೂ ಸಹಿತ ಭಾವಿಸ್ತೀನಿ. ಒಂದು ಅಕ್ಸೆಪ್ಟ್ your self ಅಂತ ಹೇಳಿದರೆ, ನಂತರ ರೆಸ್ಪೆಕ್ಟ್ your self ಅಂತ ಅಂದರೆ ನೀನು ಇವೆಲ್ಲವನ್ನು ಗೌರವಿಸುವಂತ, ಯಾವುದೇ ಇರ್ಬೋದು, ನೀನು ಹುಟ್ಟಿದ ಕುಟುಂಬ ಪ್ರತಿಯೊಂದನ್ನು ನೀನು ಎಲ್ಲವನ್ನು ಗೌರವಿಸೋದ್ರ ಜೊತೆಗೆ ರೆಸ್ಪೆಕ್ಟ್ your self, ನಿನ್ನ ಬಗ್ಗೆ ನಿನಗೆ ಗೌರವ ಇರಲಿ ಅಂತ. ನಾವು ಬೇರೆಯವ್ರಿಗೆ ಗೌರವ ಕೊಡ್ತೀವಿ, ಹೌದು.
ಬೇರೆಯವರಿಗೆ ನೀವು ದೊಡ್ಡರು ಅಂತೇಳಿ, ಜ್ಞಾನಿಗಳಂತೇಳಿ, ನಮಗಿಂತ ತಿಳಿದವರು ಅಂತೇಳಿ, ಉನ್ನತ ಸ್ಥಾನದಲ್ಲಿರೋರು ಅಂತ ಹೇಳ್ಬಿಟ್ಟು ನಾವು ಗೌರವವನ್ನು ಕೊಡ್ತೀವಿ. ಬೇರೆಯವ್ರಿಗೆ ಗೌರವ ಕೊಡೋಣ, of course give respect and takes respect ಅಂತೇಳಿ ಕರಿತೀವಿ. ಅಂದರೆ ಗೌರವವನ್ನು ಕೊಡಿ, ಗೌರವವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತೀವಿ. ಹಾಗೆಯೇ give respect to yourself also ಅಂತ ಅಂದರೆ ನಿನ್ನ ಬಗ್ಗೆನೂ ನಿನಗೆ ಒಂದು ಗೌರವವನ್ನು ಇಟ್ಕೊಳ್ತಕ್ಕಂಥ ಭಾವನೆ ಇರಬೇಕು. ನೀನಿರ್ತಕ್ಕಂತಹ ದೇಹದ ಬಗ್ಗೆ, ಅಂದರೆ ನೀನು ಹೇಗೇ ಇರಲೇಳು, ನೀನು ಕುಂಟನೋ ಕುರುಡನೋ ಹೆಳವನೋ ಅಥವಾ ನಿನಗೆ ಕಪ್ಪಿದೆಯೋ ಬಿಳುಪಿದೆಯೋ ಹೇಗಿದೆಯೋ, ಫಸ್ಟು ರೆಸ್ಪೆಕ್ಟ್ your self ಅಂತ. ನಮ್ಮ ಬಗ್ಗೆ ನನಗೆ ಗೌರವ ಇದ್ದಾಗ ನನಗೆ ಆತ್ಮವಿಶ್ವಾಸ ಹೆಚ್ಚಾಗ್ತದೆ. ನನ್ನ ಬಗ್ಗೆ ನನಗೆ ಕೀಳಿರಿಮೆ ಇದ್ದಾಗ ನನಗೆ ಆತ್ಮವಿಶ್ವಾಸ, ಸಂಕಲ್ಪ ಶಕ್ತಿ, ವಿವೇಚನೆ, ವಿವೇಕ, ಕ್ರಿಯಾಶಕ್ತಿ ಎಲ್ಲವೂ ದುರ್ಬಲಗೊಳ್ತಾ ಹೋಗ್ತದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. It is a psychology. ಇದೊಂದು ರೀತಿಯಾಗಿರ್ತಕ್ಕಂತಹ ಮಾನಸಿಕ ವಿಜ್ಞಾನ ಅಂತೇಳಿ ನಾವು ಕರಿಬೋದು. ಹಾಗಾಗಿ ನಮ್ಮಲ್ಲಿರ್ತಕ್ಕ ನಾನು ಹೇಗಿದ್ದೀನೋ ಅದನ್ನು ನಾನು ರೆಸ್ಪೆಕ್ಟ್ ಕೊಡೋಣ. ಹಾಗೆಯೇ ನನ್ನ ಬುದ್ಧಿ ಮತ್ತು ಕೌಶಲ್ಯ, ನಾನು ಕಲ್ತಿರ್ತಕ್ಕಂಥ ಉದ್ಯೋಗ, ನಾನು ಕೆಲಸ ಮಾಡ್ತಕ್ಕಂತಹ ಕಚೇರಿ ಇರ್ಬೋದು, ಅಲ್ಲಿನ ಯಾವುದೇ ವ್ಯಕ್ತಿಗಳಿರ್ಬೋದು. So we have to give respect to all these things. ಇವೆಲ್ಲದ್ರ ಬಗ್ಗೆ ನನಗೇನಿರಬೇಕು, ಗೌರವದ ಭಾವನೆ ಇರಬೇಕು ಮತ್ತು ಗೌರವವನ್ನು ಕೊಡಬೇಕು. ಆಗ ಮಾತ್ರ ನನಗೆ ಆತ್ಮವಿಶ್ವಾಸ ಹೆಚ್ಚುತ್ತಾ ಹೋಗ್ತದೆ. ನನಗೆ ನಾನು ಮಾಡ್ತಕ್ಕಂಥ ಕೆಲಸದ ಬಗ್ಗೆ ನನಗೆ ಗೌರವ ಇಲ್ಲ, ಅಥವಾ ಯಾವುದೇ ಇರ್ಬೋದು, ಅದು ಕಸ ಹೊಡೆಯೋದ್ರಿಂದ ಹಿಡ್ಕೊಂಡು ನಾನು ಆಫೀಸರ್ ಆಗೋವರೆಗೆ ಯಾವುದೇ ಒಂದು ಉದ್ಯೋಗವನ್ನು ನಾನು ಮಾಡ್ತಾ ಇರ್ಬೋದು, ಅದನ್ನು ಸ್ವಚ್ಛತೆಯಿಂದ, ಗೌರವದಿಂದ, ರೆಸ್ಪಾನ್ಸಿಬಿಲಿಟಿಯಿಂದ, ಕಮಿಟ್ಮೆಂಟಿಂದನ, ಆಮೇಲೆ ಇಂಟ್ರೆಸ್ಟಿಂದನ, ಕ್ಯೂರಿಯಾಸಿಟಿಯಿಂದನ, ನಂತರನ ಅದನ್ನು ವಿತ್ ನಾಲೆಡ್ಜ್ ಮತ್ತು ವಿತ್ ಕ್ರಿಯೇಟಿವಿಟಿ, ಅಂದರೆ ಸೃಜನಶೀಲವಾಗಿ ಅದನ್ನು ನಾನು ಮಾಡಬೇಕಾಗ್ತದೆ, ರಚನಾತ್ಮಕವಾಗಿ ಮಾಡಬೇಕು. ಯಾವಾಗ ಗೌರವವನ್ನು ಕೊಟ್ಟಾಗ ಆ ಕೆಲಸಕ್ಕೆ ನಾನು ಸಮರ್ಥವಾಗಿ ನಾನು ಮಾಡ್ತೀನಿ. ಯಾವಾಗ ಗೌರವನೇ ಕೊಡಲಿಲ್ಲ ಅಂತ ಹೇಳಿದರೆ ನನಗೆ ಅದರ ಬಗ್ಗೆ ಅಸಡ್ಡೆ ಇದೆ ಅಥವಾ ಅಗೌರವ ಇದೆ ನನ್ನ ಉದ್ಯೋಗ ವ್ಯವಹಾರದ ಬಗ್ಗೆ ಅಂತ ಹೇಳಿದರೆ ಆಗ ನಾನು ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇಲ್ಲ. ಅದರಲ್ಲಿ ಕಮಿಟ್ಮೆಂಟ್ ಇರೋದಿಲ್ಲ, ಆತ್ಮವಿಶ್ವಾಸ ಇರೋದಿಲ್ಲ, ಶ್ರದ್ಧೆ ಇರೋದಿಲ್ಲ ಅಥವಾ ಸೃಜನಶೀಲವಾಗಿರೋದಿಲ್ಲ. ಹಾಗಾಗಿ ನಾನು ಮಾಡ್ತಕ್ಕಂಥ ಉದ್ಯೋಗದ ಬಗ್ಗೆ, ಅಂದರೆ ನನ್ನ ಬಗ್ಗೆ, ನಾನು ಏನು ಉದ್ಯೋಗ ಮಾಡ್ತಿದ್ದೀನಿ ಅದ್ರ ಬಗ್ಗೆ ನನಗೆ ಸಂಪೂರ್ಣವಾಗಿರ್ತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ಗೌರವ ನಾನು ಕೊಡಬೇಕಾಗ್ತದೆ. ಹಾಗೆಯೇ ನನ್ನ ನಾಲೆಡ್ಜ್ ಬಗ್ಗೆ, ನನ್ನ ನಾಲೆಡ್ಜ್ ಅಂದರೆ ನನಗೊಂದು ಲಿಮಿಟೇಷನ್ಸ್ ಇದೆ. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ನಿರ್ದಿಷ್ಟವಾಗಿರ್ತಕ್ಕಂತಹ ಪರಿಧಿ ಇದೆ. ನಾವು ಕೆಲವು ವಿಚಾರಗಳಲ್ಲಿ ತಜ್ಞತೆಯನ್ನು ಪಡೆದಿರ್ತೀವಿ, ಕೆಲವು ವಿಚಾರಗಳಲ್ಲಿ ನಾವು ತಜ್ಞತೆಯನ್ನು ಪಡೆದಿರೋದಿಲ್ಲ, ಹೌದು. ಆದರೆ ಯಾವ ವಿಚಾರದಲ್ಲಿ ತಜ್ಞತೆಯನ್ನು ಪಡೆದಿದ್ದೀವೋ ಆ ವಿಚಾರದ ಬಗ್ಗೆ ನಮಗೆ ವಿಶೇಷವಾಗಿರ್ತಕ್ಕಂಥ ಗೌರವ ಇರಬೇಕಾಗ್ತದೆ. ಹಾಗಾಗಿ ನಮ್ಮ ಲಿಮಿಟೇಷನ್ಸ್, ನಮ್ಮ ಜ್ಞಾನ, ನಮ್ಮ ಆಲೋಚನಾ ಶಕ್ತಿ, ನಮ್ಮ ವಿವೇಚನಾ ಶಕ್ತಿ, ನನ್ನ ಸಂಸ್ಕಾರದ ಬಗ್ಗೆ so have to give respect ಅಂತೇಳಿ ನಾವು ಕರಿತೀವಿ. ಹೀಗೆ ನನಗೆ ಹೇಗೆ I have to accept our self, ನನ್ನ ಸುತ್ತಮುತ್ತಲಿನ ಪರಿಸರವನ್ನು, ನನ್ನ ತಂದೆ ತಾಯಿಗಳನ್ನು ಅಥವಾ ನನ್ನ ಹಳ್ಳಿ, ಇವೆಲ್ಲವನ್ನು we have to accept our self. ಎರಡನೇದು, we have to respect our self. ನನ್ನ ಬಗ್ಗೆ ನನಗೆ ಕೀಳಿರಿಮೆ ಇರಬಾರ್ದು, ಅಥವಾ ಯಾವುದೇ ರೀತಿಯಾಗಿರ್ತಕ್ಕಂತಹ ನಾನು ಒಂದು ರೀತಿ ಆತಂಕ ಉದ್ವೇಗದಲ್ಲಿ ಇರಬಾರ್ದು. ಯಾವಾಗಲೂ ನಾವು ವಿಶ್ವಾಸ ಗೌರವದಿಂದ ಇರಬೇಕಂದ್ರೆ ನಾನು I have to respect my self. Acceptance ಹೇಗಿದೆಯೋ ರೆಸ್ಪೆಕ್ಟು ಅದೇ ರೀತಿ ಇರಬೇಕು. ಟ್ರಸ್ಟ್ ಅವರ್ ಸೆಲ್ಫ್ ಅಂತ. ಟ್ರಸ್ಟ್ ಅಂತ ಹೇಳಿದರೆ ನಂಬಿಕೆ ಅಂತೇಳಿ ನಾವು ಕರಿತೀವಿ. ಈ ನಂಬಿಕೆ ಅಂತಕ್ಕಂಥದ್ದು ಒಂದು ಟಾನಿಕ್ ಇದ್ದಾಗೆ. ನಾವು ಯಾವಾಗ ಒಂದು ಸಿದ್ಧಾಂತಗಳ ಬಗ್ಗೆ, ಒಂದು ವಿಚಾರಗಳ ಬಗ್ಗೆ, ಒಬ್ಬ ವ್ಯಕ್ತಿಯ ಬಗ್ಗೆ, ಸನ್ನಿವೇಶದ ಬಗ್ಗೆ, ಘಟನೆಯ ಬಗ್ಗೆ ನಂಬಿಕೆ ಇಟ್ಕೊಳ್ತೀವಿ, ಆಗ ನಮಗೊಂದು ಶಕ್ತಿ ಬರ್ತದೆ, ಆತ್ಮವಿಶ್ವಾಸ ಬರ್ತದೆ, ಮುನ್ನುಗ್ತಕ್ಕಂಥ ಸಾಹಸ ಪ್ರವೃತ್ತಿ ಬರ್ತದೆ. ಅದರಲ್ಲಿ ನಾವು ಸಾಧನೆಯನ್ನು ಮಾಡ್ತಾ ಹೋಗ್ತೀವಿ. ಹಾಗೆಯೇ ನನ್ನ ಬಗ್ಗೆ ನನಗೆ ಟ್ರಸ್ಟ್, ನಂಬಿಕೆ ಇರಬೇಕಾಗ್ತದೆ. ನಂಬಿಕೆಗಳೇ ನಮ್ಮ ಆಲೋಚನೆಗಳು, ನಂಬಿಕೆಗಳೇ ನಮ್ಮ ವಿವೇಚನೆ ಮತ್ತು ವಿವೇಕ ಅಂತೇಳಿ ನಾವು ಕರಿತೀವಿ. ಇದಕ್ಕೆ ಪ್ಯಾಟ್ರನ್ಸ್ ಅಂತೇಳಿ ನಾವು ಕರೀಲಾಗ್ತದೆ. ಹಾಗಾಗಿ ಈ ಪ್ಯಾಟ್ರನ್ಸಲ್ಲಿ ಎರಡು ರೀತಿ ಇರ್ತದೆ. ಒಂದು ಬ್ಲೈಂಡ್ ಬಿಲೀಫ್ಸ್ ಅಂತೀವಿ, ಇನ್ನೊಂದನ್ನು ಬಿಲೀಫ್ಸ್ ಇನ್ ರಿಯಾಲಿಟಿ ಅಂತೇಳಿ ಕರಿತೀವಿ. ಅಂದರೆ ನಾವು ಕೆಲವು ವಿಚಾರಗಳನ್ನು ಬ್ಲೈಂಡ್ ಬಿಲೀಫ್ಸ್ ಅಂತೇಳಿ ಕರಿತೀವಿ. ಅಂದರೆ ಅಂಧಾನುಕರಣೆ ಅಂತ. ಅಂದರೆ ನಂಬಿಕೆಗಳು ಯಾವಾಗಲೂ ಅಂಧಾನುಕರಣೆ ಇರಬಾರ್ದು, ಅಂದರೆ ಕುರುಡು ನಂಬಿಕೆಗಳಿರಬಾರ್ದು. ಆ ನಂಬಿಕೆಗಳು ಯಾವಾಗಲೂ it should be nearer to the truth or nearer to the reality ಅಂತೇಳಿ ಕರಿತೀವಿ. ವಾಸ್ತವ ಪ್ರಜ್ಞೆಯ ಬಗ್ಗೆ ಹಾಗೆಯೇ ವೈಜ್ಞಾನಿಕ ಪ್ರಜ್ಞೆಯನ್ನು ಬೆಳೆಸ್ಕೊಂಡು ನಾವು ನಂಬಿಕೆಯನ್ನು ಇಟ್ಕೊಳ್ಬೇಕು. ಆ ನಂಬಿಕೆಗಳನ್ನು ಹೇಗೆ ಇಟ್ಕೊಳ್ಬೇಕು ಅಂತ ಅದೇ ಒಂದು ಸಬ್ಜೆಕ್ಟ್. ಹಾಗಾಗಿ ಆ ಸಬ್ಜೆಕ್ಟನ್ನು ನಾವು ಆಳವಾಗಿ ತಿಳಿದುಕೊಳ್ಳೋಣ. ಜೊತೆಗೆ ಟ್ರಸ್ಟ್ ಅವರ್ ಸೆಲ್ಫ್ ಅಂತ ಹೇಳಿದರೆ ನಾನು ಮಾಡುವ ಎಲ್ಲ ಉದ್ಯೋಗ ವ್ಯವಹಾರ ಅಥವಾ ನಮ್ಮ ತಂದೆ ತಾಯಿಗಳು ಅಥವಾ ನಮ್ಮ ಶಿಕ್ಷಕರು ಅಥವಾ ನಮ್ಮ ಬಾಸ್ ಇರ್ಬೋದು ಅಥವಾ ನನ್ನ ಉದ್ಯೋಗದ ಸಹಪಾಠಿಗಳಿರ್ಬೋದು, ಇವರೆಲ್ಲರ ಬಗ್ಗೆ ನಮಗೆ ಟ್ರಸ್ಟ್ ಇರಬೇಕಾಗ್ತದೆ. ಹೀಗೆ accept your self, respect your self, trust your self, ನಂತರವಾಗಿ ಮೋಟಿವೇಟ್ your self ಅಂತ. ಅಂದರೆ ಮೋಟಿವೇಶನನ್ನು ನಾವು ಎರಡು ರೀತಿಯಲ್ಲಿ ಪಡ್ಕೊಳ್ಬೋದು. ಒಂದು, ನಾವು ಹೊರಗಡೆಯಿಂದ, ಅಂದರೆ ವ್ಯಕ್ತಿ, ಘಟನೆ, ಸನ್ನಿವೇಶಗಳು, ಮಾರ್ಗದರ್ಶಿ ಸೂತ್ರಗಳು ಅಥವಾ ಇನ್ನೂ ಹಲವಾರು ರೀತಿಯಲ್ಲಿ ನಾವು ನೋಡಿ ಆಶ್ಚರ್ಯಚಕಿತರಾಗಿ ಅದರಿಂದ ನಾವು ಪ್ರೇರಣೆಯನ್ನು ಪಡ್ಕೊಳ್ತೀವಿ. ಆದರೆ ಸೆಲ್ಫ್ ಮೋಟಿವೇಶನ್ ಇದೆಯಲ್ಲ, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಮೋಟಿವೇಟ್ ಅವರ್ ಸೆಲ್ಫ್ ಅಂತ ಯಾವುದೇ ಕೆಲಸ ಮಾಡಬೇಕು ಅಂತ ಹೇಳಿದರೆ ನಮ್ಗೆ ಪ್ರೇರಣೆ ಬೇಕು. ಆ ಪ್ರೇರಣೆ ಅಂದರೆ ಒಂದು ಉತ್ಸಾಹ, ಆಸಕ್ತಿ, ಕಮಿಟ್ಮೆಂಟ್, ಶ್ರದ್ಧೆ ಅಂತೇಳಿ ಕರಿತೀವಿ. ಆ ಪ್ರೇರಣೆ ಯಾವಾಗ ಇಟ್ಕೊಳ್ತೀವಿ, ಪ್ರೇರಣೆ ಅಂದರೆ ಮೋಟಿವೇಶನ್, ನಾನು ಮಾಡಬೇಕು ಮಾಡಬೇಕು ಅಂತಕ್ಕಂಥ ಒಂದು ಇಂಟ್ರೆಸ್ಟನ್ನು ಕ್ರಿಯೇಟ್ ಮಾಡ್ಕೊಳ್ತೀವಲ್ಲ, ಅದು ಆಗಲೇಬೇಕು ಅಂತಕ್ಕಂಥ ಒಂದು ಆಲೋಚನೆಯನ್ನು ಇಟ್ಕೊಳ್ತೀವಲ್ಲ, ಅದನ್ನೇ ಪ್ರೇರಣೆ ಅಂತೇಳಿ ಕರೀಲಾಗ್ತದೆ, ಮೋಟಿವೇಶನ್ ಅಂತೇಳಿ ನಾವು ಕರಿತೀವಿ.
ಈ ಮೋಟಿವೇಶನ್ ಏನಿದೆ ಅದನ್ನು ನಮಗೆ ನಾವೇ ಮೋಟಿವೇಟ್ ಮಾಡ್ಕೊಳ್ಬೇಕು. ಕೆಲವು ಸಾರಿ ನಾವೇನು ಮಾಡ್ತೀವಿ, ಯಾರೋ ಬರ್ತಾರೆ ನಮ್ಮನ್ನು ಉದ್ಧಾರ ಮಾಡ್ತಾರೆ, ಅಥವಾ ಯಾರೋ ಬರ್ತಾರೆ ನಮ್ಮನ್ನು ಕೈ ಹಿಡಿತಾರೆ, ಮುನ್ನಡೆಸ್ಕೊಂಡು ಹೋಗ್ತಾರೆ, ಅಥವಾ ನಮ್ಮ ಜವಾಬ್ದಾರಿನೆಲ್ಲ ತೆಗೆದುಕೊಳ್ತಾರೆ ಅಂತಕ್ಕಂತಹ ಒಂದು ಫಾಲ್ಸ್ ಅಥವಾ ಇಲ್ಯೂಷನ್ಸಿಂದ ನಾವು ಹೊರಗಡೆ ಬರಬೇಕು. ಅದೊಂದು ವಿಷಚಕ್ರ. ಅದು ಕೆಲವರ ಜೀವನದಲ್ಲಿ ಘಟಿಸ್ಬೋದು, ಅದೃಷ್ಟ ಅಥವಾ ಭಾಗ್ಯ ಅಂತೇಳಿ ಬರ್ಬೋದು. ಆದರೆ ಮೊದಲು ನಿಮಗೆ ನೀವು ಭಾಗ್ಯವನ್ನು ರೂಪಿಸ್ಕೊಳ್ತಕ್ಕಂತಹ ಅಥವಾ ನೀವು ನಿಮಗೆ ಉತ್ಸಾಹವನ್ನು ತಂದುಕೊಳ್ತಕ್ಕ, ಉತ್ಸಾಹ ಅಂತಕ್ಕಂಥದ್ದು ಬೇರೆಯವರಿಂದ ಪಡೆಯೋದಿಲ್ಲ, it should be intuition ಅಂತ ಹೇಳಿ ಕರಿತೀವಿ. ಅಂದರೆ ಅದು ಅಂತರಂಗದಿಂದ ಬರಬೇಕು ಅಥವಾ ಇಂಟರ್ನಲ್ ಎಕ್ಸ್ಪೀರಿಯನ್ಸಸ್ಸಿಂದ ನಾವು ಬರಬೇಕಾಗ್ತದೆ. ಆಂತರಿಕವಾಗಿರ್ತಕ್ಕಂಥ ಅನುಭವ ಮತ್ತು ಅನುಭೂತಿಗಳಿಂದ ಅದನ್ನು ನಾವು ಸೆಲ್ಫ್ ಮೋಟಿವೇಶನನ್ನು ರೂಢಿಸ್ಕೊಳ್ಬೇಕಾಗ್ತದೆ. ಯಾವಾಗ ಸೆಲ್ಫ್ ಮೋಟಿವೇಶನ್ ನಮಗಿಲ್ಲ ಅಂತ ಹೇಳಿದರೆ, ಇಲ್ಲಪ್ಪ ನಾವು ಬೇರೆಯವರಿಂದಲೇ ನಾವು ಮೋಟಿವೇಶನನ್ನು ರೂಪಿಸ್ಕೊಳ್ತೀವಿ ಅಂತ ಹೇಳಿದರೆ ಅದು ಒಂದು ಆ ಸಮಯ ಬರೋವರೆಗೆ ನಾವು ಕಾಯಬೇಕಾಗ್ತದೆ. ಅಥವಾ ಅಷ್ಟರೊಳಗೆ ನಮ್ಮ ಹತ್ರ ಇರ್ತಕ್ಕಂಥ ರಿಸೋರ್ಸಸ್, ಅಂದರೆ ನಮ್ಮ ಹತ್ರ ಇರ್ತಕ್ಕಂಥ ಪ್ರತಿಭೆಗಳಿರ್ಬೋದು ಅಥವಾ ಸಂಪನ್ಮೂಲಗಳಿರ್ಬೋದು, ಅವು ನಿಷ್ಕ್ರಿಯಗೊಳ್ತಕ್ಕಂಥ ಸಾಧ್ಯತೆ ಇದೆ. ಹಾಗಾಗಿ ಆಸಕ್ತಿಯನ್ನು ನಾವೇ ರೂಪಿಸ್ಕೊಳ್ಬೇಕು, ಕಮಿಟ್ಮೆಂಟನ್ನು ನಾವೇ ರೂಪಿಸ್ಕೊಳ್ಬೇಕು, ಉತ್ಸಾಹವನ್ನು ನಾವೇ ರೂಪಿಸ್ಕೊಳ್ಬೇಕು, ಅಥವಾ ಅದರಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು. That is called as the self motivation or inspiration ಅಂತ ಹೇಳಿ ಕರಿತೀವಿ. ಅಂದರೆ ಆ ಇನ್ಸ್ಪಿರೇಷನ್ ಏನಿದೆ, ಇಂಟ್ಯೂಷನ್ಸ್ ಏನಿದೆ, ನಮ್ಮ ಅಂತರಂಗದಿಂದ ಬಂದಾಗ that is permanent in character ಅಂತೇಳಿ. ಬೇರೆಯವರಿಂದ ಪಡ್ಕೊಂಡಿದ್ದೆಲ್ಲ ಟೆಂಪರರಿ ಇರ್ತದೆ, ಸನ್ನಿವೇಶ, ಘಟನೆಗಳು, ವ್ಯಕ್ತಿಗಳಿಂದ. ಅದರಿಂದ ಹೇಳಿದ ಮಾತು ಕಟ್ಟಿಕೊಟ್ಟ ಬುತ್ತಿ ಭಾಳ ಸಮಯ ಇರೋದಿಲ್ಲ ಅಂತ. ಹಾಗಾಗಿ ನಮಗೆ ನಾವೇ ರಿಯಲೈಸೇಷನ್ ಮಾಡಿಕೊಂಡ್ರೆ, ಅರಿವನ್ನು ಮೂಡಿಸ್ಕೊಂಡ್ರೆ ಅದು ಬಹಳ ದಿನಗಳ ಕಾಲ ಬರ್ತದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಟ್ರಸ್ಟ್ your self, ನಿಮ್ಮ ಬಗ್ಗೆ ನಿಮಗೆ ನಂಬಿಕೆ ಇರಲಿ. ಅಕ್ಸೆಪ್ಟ್ your self, ನೀವು ಹೇಗಿದ್ದೀರೋ ಹಾಗೆ ನಿಮ್ಮನ್ನು ಒಪ್ಕೊಳ್ತಕ್ಕಂಥ ಒಂದು ಮನಸ್ಥಿತಿ ಇರಲಿ. ಹಾಗೆಯೇ ಹೇಗೆ ನಾವು ಟ್ರಸ್ಟ್ ಮಾಡ್ತೀವಿ, ಅಕ್ಸೆಪ್ಟ್ ಮಾಡ್ತೀವಿ, ಹಾಗೆ ಮೋಟಿವೇಟ್ ಅವರ್ ಸೆಲ್ಫ್ ಅಂತ. ಇವೆಲ್ಲದರ ಆದಮೇಲೆ ನಾವು ರೆಸ್ಪೆಕ್ಟ್ ಅವರ್ ಸೆಲ್ಫ್ ಅಂತ, ಅಂದರೆ ನಮ್ಮ ಬಗ್ಗೆ ನಾವು ಗೌರವವನ್ನು ಮೂಡಿಸ್ಕೊಳ್ಬೇಕಾಗ್ತದೆ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ.